ಅದಕ್ಕೆ ಇಂಡಿಯಾ ಒಕ್ಕೂಟ ಹೇಳಿದ್ರು, dmk ಹೇಳಿದ್ರು ಪ್ರಶ್ನೆ. ಇಂಡಿಯಾ ಒಕ್ಕೂಟದಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ, dmk ಅವರು ಇದ್ದಾರೆ. ಅದಕ್ಕೆ ನಾನು ಇಲ್ಲಿ ಕಾಂಗ್ರೆಸ್ನವ್ರಿಗೆ ಕೇಳ್ತೇನೆ, ಹಿಂದೆಲ್ಲ mekedatu ಯೋಜನೆ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಪಾದಯಾತ್ರೆ ಮಾಡಿದ್ವಿ, ಹೋರಾಟ ಮಾಡಿದ್ವಿ. ಮತ್ತು ಅಧಿಕಾರಕ್ಕೆ ಬಂದರೆ ತಕ್ಷಣವೇ ಅದನ್ನು ಅನುಷ್ಠಾನ ಮಾಡ್ತೇವೆ ಅಂತ ಹೇಳಿದ್ವಿ. ಇವತ್ತು ಇನ್ನೂವರೆಗೆ ಸರ್ಕಾರ ಬಂದು ಒಂದು ವರ್ಷ ಆದರೂ ಇನ್ನೂ ಅನುಷ್ಠಾನ ಮಾಡ್ಲಿಕ್ಕಾಗಿಲ್ಲ ಕಾಂಗ್ರೆಸ್ ಪಾರ್ಟಿಯವರಿಗೆ. dk shivakumar ಆಗಿಲ್ಲ, siddaramaiah ಆಗಿಲ್ಲ. ಈಗ ಅವ್ರ ಮ್ಯಾನಿಫೆಸ್ಟೋದಲ್ಲಿ ತೋರಿಸ್ತಾರೆ ಅದನ್ನ dmk ಅವರು. ನಾವು ಅಧಿಕಾರಕ್ಕೆ ಬಂದ ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ರೆ mekedatu ಯೋಜನೆ ಅನುಷ್ಠಾನ ಮಾಡ್ಲಿಕ್ಕೆ ಕೊಡುವುದೂ ಇಲ್ಲ ಅನ್ನುವಂಥದ್ದನ್ನು ಹೇಳಿದರೆ, ಈಗ ಕಾಂಗ್ರೆಸ್ ಅದ್ರ part and parcel of the ಒಕ್ಕೂಟ ಇಂಡಿಯಾದ್ದು. ಅದಕ್ಕೆ ಕಾಂಗ್ರೆಸ್ ಅವರು ಉತ್ತರ ಕೊಡಬೇಕಾಗಿದೆ. ನಿಮ್ಮ ಸ್ಟ್ಯಾಂಡ್ ಏನು? dmk ಈ ಮ್ಯಾನಿಫೆಸ್ಟ್ಗೆ mekedatu issue ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನು ಕ್ಲಿಯರ್ಫೈ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ನೀವು ಎಲ್ಲ ಇದು ಮಾಡಿ ಬೇರೆ ಕೇವಲ ನಿಮ್ಮ ರಾಜಕೀಯ ಕಾರಣ ಸಲುವಾಗಿ ಇಂಥ mekedatu issue ಅಂತ ತೆಗೆದುಕೊಂಡು ಜನರ ಮರಳು ಮಾಡುವಂಥದ್ದು ಕೆಲಸ ನಿಲ್ಲಿಸ್ರಿ. ಮತ್ತು dmk ಯ ಈ ಮ್ಯಾನಿಫೆಸ್ಟೋ ಬಗ್ಗೆ ನಿಮ್ಮ ಗಂಭೀರವಾದಂಥ ರಿಯಾಕ್ಷನ್ ಏನು ಅನ್ನುವಂಥದ್ದು ನಾನು ಇವತ್ತು ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ನವ್ರಿಗೆ ಕೇಳ್ತೀನಿ. ನೋಡೋಣ, ಈಗ ಅದನ್ನು ಸರಿ ಮಾಡುವಂಥ ಕೆಲಸ ನಮ್ಮ ವರಿಷ್ಠರು ಮಾಡ್ತಾ ಇದ್ದಾರೆ. ಈಗಾಗಲೇ ಹಲವಾರು ನಾಯಕರು ಅವ್ರ ಜೊತೆ ಮಾತಾಡಿದ್ದಾರೆ. ಬಹುಶಃ ಸ್ವಲ್ಪ ದಿವಸಗಳಲ್ಲಿ ಅದು ಸರಿ ಆಗ್ತದೆ ಅನ್ನುವಂಥ ಹೋಪ್ಸ್ ನನಗೆ. ಏನಿಲ್ಲ ನೋಡಿ, ಅವರು ಯಾರೇ ನಿಲ್ಲಿ, ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಬಲವಾಗಿ ಬೆಳೆದು ನಿಂತದೆ. ನರೇಂದ್ರ ಮೋದಿಯವರ ನಾಯಕತ್ವ ಇದೆ ಮತ್ತು ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ಮಾಡಿದಂಥ ಸಾಧನೆ ನಮ್ಮ ಕಣ್ಮುಂದೆ ಇದೆ. ಹೀಗಾಗಿ ಇವತ್ತು ಈ ಒಂದು ಚುನಾವಣೆ ನರೇಂದ್ರ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಚುನಾವಣೆ. ಹೀಗಾಗಿ ಯಾವುದ್ಯಾವ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿಗಳಲ್ಲಿ ಎಲ್ಲ ಕಡೆ ಭಾರತೀಯ ಜನತಾ ಪಾರ್ಟಿ ಜೈಬೇರಿ ಬರ್ತದೆ. ಕೆಲವೊಂದು ವ್ಯಕ್ತಿಗಳು ಮಾಡುವಂಥದ್ದು ವೈಯಕ್ತಿಕ ಹಿತಾಸಕ್ತಿ ಸಲುವಾಗಿ, ಹೀಗಾಗಿ ಅದು ಭಾಳ ದಿವಸ ನಿಲ್ಲುವುದಿಲ್ಲ. ಮತ್ತು ಜನರ ಮನಸ್ಸಿನಲ್ಲಿ ಇರತಕ್ಕಂಥ ಅಭಿಪ್ರಾಯಗಳು ಬೇರೆ ಇದಾವೆ, ಕೆಲವು ವ್ಯಕ್ತಿಗಳು ಮಾಡುವಂಥ ಅಭಿಪ್ರಾಯ ಬೇರೆ ಇದಾವೆ. ಹೀಗಾಗಿ ಅಲ್ಲಿಯೂ ಸಹಿತ ಬೆಳಗಾವದಲ್ಲಿ ಕಳೆದ ನಾಲ್ಕೈದು ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದೆ ಸುರೇಶ್ ಅಂಗಡಿಯವರು ಮತ್ತು ಮಂಗಳಾ ಅಂಗಡಿಯವರು ಜೈಬೇರಿ ಬಾರಿಸಿದ್ದಾರೆ. ಮತ್ತು ಇವತ್ತು ನರೇಂದ್ರ ಮೋದಿಯವರ ಈ ನಾಯಕತ್ವ ಸಂದರ್ಭದಲ್ಲಿ ಬೆಳಗಾವಿಯ ಲೋಕಸಭಾ ಕ್ಷೇತ್ರದಲ್ಲಿ ಸಹಿತ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅತಿ ಹೆಚ್ಚು ಲೀಡ್ನಿಂದ ಆರಿಸಿ ಬರ್ತಾರೆ.
ಟಿಕೆಟ್ ಅಧಿಕೃತವಾಗಿ ಯಾವಾಗ?
ಮೋಸ್ಟ್ಲಿ ಇವತ್ತು ಸಾಯಂಕಾಲ ಆಗಲಿ ನಾಳೆ ಆಗಲಿ ಅಧಿಕೃತವಾಗಿ ಡಿಕ್ಲೇರ್ ಆಗುವಂಥ ಎಲ್ಲ ಮಾಹಿತಿ ಇದೆ.
ತಮ್ಮದೇ ಹೆಸರು ಮುಂಚೂಣಿಯಲ್ಲಿದೆ ಸರ್, ಈಗಾಗಲೇ ಬಹಳ ದಿನಗಳಿಂದ ಕೇಳಿ ಬರ್ತಿರುವಂಥದ್ದು. ಈಗ ಎಷ್ಟು ಲೀಡಿಂದ ನೀವು ತಾವು ಬೆಳಗಾವಿ ಕ್ಷೇತ್ರಕ್ಕೆ
ಇಲ್ಲ, ಒಂದು ಆಫೀಷಿಯಲಿ ಡಿಕ್ಲೇರ್ ಆಗಲಿ, ಆಮೇಲೆ ನಾನು ಬೆಳಗಾವಿಗೆ ಹೋಗ್ತೀನಿ, ಅಲ್ಲಿ ಫೀಲ್ಡಿಗೆ ಹೋಗಿ ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ಎಷ್ಟು ಲೀಡ್ ಗೆದ್ದು ಬರೋದು ನಿಶ್ಚಿತ, ಎಷ್ಟು ಲೀಡ್ ಅಂತ ನಾನು ಅವತ್ತು ಹೇಳ್ತೇನೆ.
ಏನ್ ಹೇಳ್ತಾರೆ ಸರ್ ಬೆಳಗಾಂ ನಾಯಕರು, bjp ನಾಯಕರು ಈಗಾಗಲೇ?
ಇಲ್ಲ, ಎಲ್ಲ ಅಲ್ಲಿ ಬೆಳಗಾವಿಯ ಎಲ್ಲ ನಾಯಕರು ಎಲ್ಲರ ಜೊತೆ ನಾನು ಸಂಪರ್ಕದಲ್ಲಿದ್ದೇನೆ. ಎಲ್ಲ ನಾಯಕರು ಸಹಿತ ಒಂದ್ಸಲ ಡಿಕ್ಲೇರ್ ಆಗಲಿ, ನಾವೆಲ್ಲರೂ ಕೂಡ್ಕೊಂಡು ಕೆಲಸ ಮಾಡೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಗುರಿ ಇದೆ. ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡೋಣ ಅಂತ ಹೇಳಿ ಎಲ್ಲ ನಾಯಕರು ಮಾತಾಡ್ತಾ ಇದ್ದಾರೆ ಮತ್ತು ನಾನು ಎಲ್ಲರನ್ನೂ ವಿಶ್ವಾಸ ಇದ್ದೀನಿ. ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಸಂಸ್ಥೆ ಇದೆ, ಅವರು ಇದನ್ನು ಅದ್ರ ಬಗ್ಗೆ ಟ್ಯಾಕಲ್ ಮಾಡ್ತಾರೆ. ಮತ್ತು ಭಾರತ ತನ್ನ ನಿಲುವು ಏನಿದೆ ಅದು ನರೇಂದ್ರ ಮೋದಿಯವರು ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಹೀಗಾಗಿ ಈ ರೀತಿ ಭಯೋತ್ಪಾದಕ ಚಟುವಟಿಕೆ ಮತ್ತೊಂದು ಇವು ನಿಲ್ಲಬೇಕು, ಇಡೀ ವಿಶ್ವದಲ್ಲಿ ಶಾಂತಿ ನೆಲೆಸ್ಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ.